ಇವತ್ತಿನ ಕ್ಲಾಸಲ್ಲಿ ನಾವೇನು ಮಾಡೋಣ ಅಂದರೆ ನಾನು ಫಸ್ಟೇ ಹೇಳಿದ್ದೆ ನಿಮಗೆ ಎ ಅನ್ನು ಅಕ್ಷರಕ್ಕೆ ಎ ಅನ್ನೋ ಅಕ್ಷರಕ್ಕೆ ಸುಮಾರು ಎಂಟು ಶಬ್ದಗಳಿದ್ದಾವೆ ಎ ಅನ್ನೋ ಅಕ್ಷರ ಯೂಸ್ ಮಾಡಿದಾಗ ಬರೀ ನಾನು ನಿಮಗೆ ಫೋನಿಕ್ಸಲ್ಲಿ ಏನು ಹೇಳ್ಕೊಟ್ಟಿದ್ದೆ ಆ ಅಂತ ಹೇಳಬೇಕು ಅಂತ ಬೇಸಿಕೈ ಫಸ್ಟ್ ಕ್ಲಾಸಲ್ಲಿ ನಾನು ಏನು ಹೇಳ್ಕೊಟ್ಟಿದ್ದೆ ಎ ಅನ್ನೋ ಅಕ್ಷರ ಬಂದರೆ ಆ್ಯ ಅಂತ ಹೇಳಿ ಅಂತ ಹೇಳಿದ್ದೆ ಆಮೇಲೆ ಅದನ್ನು ನಾವು ಆ ಅಂತಲೇ ತುಂಬ ಹೇಳಿದ್ವಿ ಅದಾದ ನಂತರ ನಾವು ಫೋನೋಗ್ರಾಮ್ಸ್ ಅಂತ ಹೋದಾಗ ಎ ಅನ್ನೋದು ಬೇರೆ ಅಕ್ಷರಗಳ ಜೊತೆಗೆ ಸೇರಿದಾಗ ಅದು ಬೇರೆ ಬೇರೆ ಸೌಂಡ್ಸ್ ಬಂತು ಬಟ್ ಅದು ಫೋನೋಗ್ರಾಮ್ಸ್ ಅದ್ರ ಜೊತೆಗೆ ಇ ಇರುತ್ತೆ ಅಥವಾ ಐ ಇರುತ್ತೆ ಅಥವಾ ಓ ಇರುತ್ತೆ ಅವಾಗ ಏನಾಗುತ್ತೆ ಅದು ಅದರದ್ದೇ ಆದ ಸೌಂಡ್ ಮಾಡುತ್ತೆ ಹೀಗೆ ಓ ಅಥವಾ ಎ ಎ ಜೊತೆಗೆ ಓ ಇದ್ದಾಗ ಅಥವಾ ಓ ಜೊತೆಗೆ ಎ ಇದ್ದಾಗ ಅದು ಬೇರೆ ಬೇರೆ ಸೌಂಡ್ ಮಾಡುತ್ತಲ್ವಾ ಈಗ ಆ್ಯಕ್ಚುಲಿ ಎ ಅನ್ನೋ ಅಕ್ಷರಕ್ಕೆ ಒಂಬತ್ತು ಸೌಂಡ್ಸ್ ಇದೆ ಸಾರಿ ಒಂಬತ್ತಲ್ಲ ಅಲ್ಲ ಎಂಟು ಆ್ಯಕ್ಚುಲಿ ಒಂಬತ್ತು ಅಂತ ಹೇಳ್ತಾರೆ ಬಟ್ ಎಂಟು ಸಾಕು ಇದು ಅದು ಎಲ್ಲೆಲ್ಲಿ ಬರುತ್ತೆ ಅನ್ನೋದು ನಾವು ಐಡೆಂಟಿಫೈ ಮಾಡೋದು ಕಷ್ಟ ಆದರೆ ಅದರಲ್ಲಿ ಅದರಲ್ಲಿ ಬ ಅದರಲ್ಲಿ ಬರುವಂತಹ ವರ್ಡ್ಸು ಕೆಲವು ವರ್ಡ್ಸು ಒಂದು ಎರಡು ಮೂರು ವರ್ಡ್ಸ್ ಮಾತ್ರ ಬರುತ್ತೆ ಕೆಲವು ಶಬ್ದಗಳಿಗೆ ಓಕೆ ಕೆಲವುದು ಜಾಸ್ತಿ ಸೌಂಡ್ಸ್ ಬರುತ್ತೆ ಉದಾಹರಣೆಗೆ ಎ ಅಂತ ತಗೊಂಡಾಗ ಆ ಅಂತ ಹೇಳ್ಬೋದು ಅಥವಾ ಎ ಅಂತ ಹೇಳ್ಬೋದು ಅಥವಾ ಆ ಅಂತ ಹೇಳ್ಬೋದು ಅಥವಾ ಎ ಅಂತ ಹೇಳ್ಬೋದು ಓಕೆ ಸೊ ಕಡೆ ಇನ್ನು ಕೆಲವು ಕಡೆ ಸೈಲೆಂಟ್ ಆಗುತ್ತೆ ಅದು ಓಕೆ ಸೊ ಇವತ್ತಿನ ಕ್ಲಾಸಲ್ಲಿ ನಾವೇನು ಅಂದರೆ ಎ ಅನ್ನೋ ಅಕ್ಷರ ತಗೊಂಡು ಅದರಲ್ಲಿ ಎಷ್ಟು ಥರ ಸೌಂಡ್ಸ್ ಬರುತ್ತೆ ಆಬ್ವಿಯಸ್ಲಿ ನಾನು ಎಂಟು ಥರ ಅಂತ ಹೇಳಿದೆ ಯಾವ್ಯಾವ ಸೌಂಡ್ಸ್ ಬರುತ್ತೆ ಎಲ್ಲೆಲ್ಲಿ ಬರುತ್ತೆ ಅನ್ನೋದನ್ನು ಡಿಸ್ಕಸ್ ಮಾಡೋಣ ಓಕೆ ಯಾ ನೋಡಿ ಈಗ ಫಸ್ಟ್ ಸೌಂಡು ಫಸ್ಟ್ ಸೌಂಡ್ ನಾನು ನಿಮಗೆ ಫಸ್ಟ್ ಫೋನಿಕ್ಸಲ್ಲಿ ಹೇಳ್ಕೊಟ್ನಲ್ಲ ಆ ಎ ಅನ್ನೋ ಅಕ್ಷರನ ಎ ಅಂತಲೇ ಹೇಳಬಾರ್ದು ಫಸ್ಟಿಗೆ ಆ ಅಂತ ಹೇಳಬೇಕು ಅಂತ ಹೇಳಿದೆ ಈ ಆ್ಯ ಅನ್ನೋ ಅಕ್ಷರದಿಂದ ತುಂಬ ವರ್ಡ್ಸ್ ಇದೆ ಓಕೆ ಸೊ ಆ ಇದೊಂದು ಐ ಪಿ ಎ ಸಿಂಬಲ್ ನಾನು ಹೇಳ್ದಲ್ಲ ಐ ಪಿ ಎ ಅಂತ ಹೇಳ್ದನಲ್ಲ ಐ ಪಿ ಎದು ಆಮೇಲೆ ನೋಡೋಣ ಆ ಅಂತ ನಾವು ಇದನ್ನು ಉಚ್ಚಾರಣೆ ಮಾಡಬೇಕು ಫಸ್ಟ್ ಸೌಂಡ್ ಓಕೆ ಸೊ ಆ ಅನ್ನೋ ಇದರಲ್ಲಿ ನಮಗೆ ಯಾವ್ದು ಬರ್ತಾ ಇದೆ ಹೈ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಈಗ ಆನ್ಲೈನ್ ಇಂಗ್ಲಿಷ್ ಇಂಗ್ಲೀಷ್ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಶನ್ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸ್ಪೋನ್ ಇಂಗ್ಲೀಷ್ ಮಾತ್ರ ಅಲ್ಲ ನೀವು ಇಂಗ್ಲೀಷ್ ನೋಡಲಿಕ್ಕೆ ಬರಲಾ ಮಾತಾಡಬಹುದು ಎಲ್ಲ ಇಂಗ್ಲೀಷ್ನ ಬೇಸಿಗೆ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರಪಡಿಸಿ ಬೇರೆ ಯಾವಾಗ ಇಂಗ್ಲೀಷ್ ಬೇಸಿಕ್ ರೀ ರೈಟಿಂಗ್ ಕೋರ್ಸ್ನ ಜಾಯಿನ್ ಆಗಬೇಕು ಅಂತ ಆಸಕ್ತಿ ಇರುವುದು ಈ ಹಾಗೂ ನಂಬರ್ಗೆ ನೀವು ಕರೆ ಅಥವಾ ವಾಟ್ಸ್ಆಪ್ ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನ ರಿಜಿಸ್ಟರ್ ಮಾಡಬಹುದು ವರ್ಡ್ಸ್ ನೋಡೋಣ ಕಾಮನ್ ವರ್ಡ್ಸ್ ಆನ್ ವರ್ಡ್ಸ್ ತುಂಬಾ ನೋಡಿದೀರಾ ನೀವು ರೈಟ್ ಎಕ್ಸಾಂಪಲ್ ಸುಮ್ಮನೆ ಜಸ್ಟ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ಇಲ್ಲಿ ನೋಡಿ ಇದು ಆಂಟ್ ಆಂಟ್ ಆಕ್ಟ್ ರ್ ಆಟ್ ರಾಟ್ ನಿಮಗೆ ಮ್ ಆಕ್ಟ್ ಮ್ಯಾಟ್ ಫ್ಯಾಟ್ ಆಕ್ಟ್ ಕ್ಯಾಟ್ ಬ್ಯಾಟ್ ಹ್ಯಾಡ್ ಆಕ್ಚುಲಿ ಆಕ್ಷನ್ ಆ್ಯಕ್ಟರ್ ಆ್ಯಂಬುಲೆನ್ಸ್ ಎ ತುಂಬ ವರ್ಡ್ಸ್ ಇದೆ ಬೇಕಾದಷ್ಟು ವರ್ಡ್ಸ್ ಇದೆ ಆ್ಯಕ್ಚುಲಿ ಎ ಅನ್ನೋ ಅಕ್ಷರದಲ್ಲಿ ಆ ಅನ್ನೋ ಸೌಂಡ್ ಬಂದಾಗಲೇ ಜಾಸ್ತಿ ಪದಗಳಿರೋದು ಕಂಪಾರ್ ಕಂಪೇರ್ಡ್ ಟು ಎ ಓಕೆ ರೈಟ್ ಈಗ ನಾವು ಇದನ್ನು ಸುಮ್ಮನೆ ಜಸ್ಟ್ ಪ್ರಾಕ್ಟೀಸ್ ಮಾಡೋಕ್ಕೆ ಏನು ಸುಮ್ಮನೆ ಸುಮ್ಮನೆ ಜಸ್ಟ್ ಪ್ರಾಕ್ಟೀಸ್ ಮಾಡೋಕ್ಕೆ ಒಂದು ಸೆಂಟೆನ್ಸ್ ಫಾರ್ಮ್ ಮಾಡಿ ಆ ಸೆಂಟೆನ್ಸನ್ನು ಹೇಳಿದ್ರಾಯ್ತು ಆ ಸೆಂಟೆನ್ಸ್ ಅಲ್ಲಿ ಆ ಜಾಸ್ತಿ ಇರುತ್ತೆ ಓಕೆ ಸೊ ಸುಮ್ಮನೆ ಒಂದು ಮೀನಿಂಗ್ಫುಲ್ ಸೆಂಟೆನ್ಸ್ ನೋಡಿ ಈಗಲಿ ದ ಫ್ಯಾಟ್ ಕ್ಯಾಟ್ ವಾಚ್ಡ್ ಅನ್ ಆಂಟ್ ವೈಲ್ ಸ್ಯಾಟ್ ಆನ್ ದ ಮ್ಯಾಟ್ ಹೋಲ್ಡಿಂಗ್ ಅ ಬ್ಯಾಟ್ ಸುಮ್ಮನೆ ಜಸ್ಟ್ ನಾವು ಪ್ರಾಕ್ಟೀಸ್ ಮಾಡೋಕ್ಕಷ್ಟೇ ಆ ಸೌಂಡನ್ನು ಸೆಂಟೆನ್ಸ್ ಅಲ್ಲಿ ನೋಡಿ ತುಂಬ ಅದೇ ಸೌಂಡ್ ಬರುತ್ತೆ ದ ಫ್ಯಾಟ್ ಕ್ಯಾಟ್ ವಾಚ್ ಇಲ್ಲಿ ಎಲ್ಲಿ ಬರುತ್ತೆ ದ ಫ್ಯಾಟ್ ಕ್ಯಾಟ್ ವಾಚ್ ಆನ್ ದೋಲ್ಡಿಂಗ್ ಅಲ್ಲಿ ಇದರಲ್ಲಿ ಎಲ್ಲದರಲ್ಲಿ ನಿಮಗೆ ವರ್ಡ್ಸು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ವರ್ಡ್ಸ್ ಇದೆ ಒಂದು ಸೆಂಟೆನ್ಸಲ್ಲಿ ಅದರಲ್ಲಿ ಒಂಬತ್ತು ಅಲ್ಲಿ ನಿಮಗೆ ಆ ಅಂತಲೇ ಜಾಸ್ತಿ ಬರ್ತಾ ಇದೆ ಓಕೆ ಸೊ ಏನಾಯ್ತು ಫಸ್ಟ್ ಸೌಂಡು ನಾವು ಏದು ಎ ಅನ್ನೋ ಅಕ್ಷರ ಅಕ್ಷರ ಸೊ ಎ ಅನ್ನೋ ಅಕ್ಷರ ಇದನ್ನು ನಾವು ಎ ಅಂತ ಹೇಳ್ತೀವಿ ಇದು ಅಕ್ಷರ ಅಕ್ಷರ ಅಂದರೆ ಇದರ ಅಕ್ಷರದ ಹೆಸರು ನೇಮ್ ಸೌಂಡಲ್ಲ ಏನು ಅಂದರೆ ಉಚ್ಚಾರಣೆ ಆಗೋ ರೀತಿ ಹೇಗೆ ಇನ್ ಏಟ್ ಡಿಫ್ರೆಂಟ್ ಸೌಂಡ್ಸ್ ಓಕೆ ಅರ್ಥ ಆಯ್ತಲ್ಲ ಸೊ ಈ ಆ ಅಲ್ಲಿ ನಿಮಗೆ ಗೊತ್ತು ಬಹಳಷ್ಟು ವರ್ಡ್ಸ್ ಅನ್ನು ನಾವು ನೋಡಿದಿವಿ ನಾವು ಲೆಟ್ ಸಿ ದ ಸೆಕೆಂಡ್ ಸೆಕೆಂಡ್ ಸೌಂಡ್ ಓಕೆ ಸೆಕೆಂಡ್ ಸೌಂಡ್ ಎ ಅಕ್ಷರದ ಸೆಕೆಂಡ್ ಸೌಂಡ್ ಏನು ಅಂತ ನೋಡೋಣ ನೋಡಿ ಈಗ ಎ ಎ ಅಂತ ಬಂತು ಎಸ್ ಸಮಥಿಂಗ್ ಹೇಳಿ ಸರ್ ನಿಮ್ಮ ನೆಟ್ವರ್ಕ್ ಇಶ್ಯೂ ಇರುತ್ತೆ ನೋಡಿ ನೆಟ್ವರ್ಕ್ ಇಶ್ಯೂ ಇರುತ್ತೆ ಚೆಕ್ ಮಾಡ್ಕೊಳ್ಳಿ ಪ್ಲೀಸ್ ಚೆಕ್ ಯುವರ್ ನೆಟ್ವರ್ಕ್ ಓಕೆ ಸೊ ಎಲ್ರಿಗೂ ಅದೇ ಸಮಸ್ಯೆ ಇದೆಯಾ ಇಲ್ಲ ಅಲ್ಲ ಓಕೆ ಯಸ್ ಫೈನ್ ಹಾ ಸೊ ಎರಡನೇ ಸೌಂಡು ಎ ಬಂದಾಗ ಎರಡನೇ ಸೌಂಡು ಬಟ್ ಇದು ನೀವು ಈ ಸೌಂಡ್ ಕೇಳಿರ್ಲಿಕ್ಕಿಲ್ಲ ಯಾಕೆಂದರೆ ನಮಗೆ ಅದು ಎ ಅಂತಾನೆ ಕೇಳಿಸುತ್ತೆ ಆಕ್ಚುಲಿ ಅದರ ಸೌಂಡು ಅಂದ್ರೆ ನೋಡಿ ಈಗ ಇಲ್ಲಿ ಉದಾಹರಣೆಗೆ ನಾವಿದ ರೇರ್ ಅಂತಾನೆ ಹೇಳ್ತೀವಿ ಮ್ಯೂಟ್ ಮಾಡ್ಕೊಳ್ಳಿ ನಾವಿದ ಆರ್ ಇ ಎ ಆರ್ ಅಥವಾ ಎ ಆರ್ ಇ ಬರಲಿ ಎ ಆರ್ ಇ ಮಧ್ಯೆ ನಾವು ಆರ್ ಹಾಕೊಂಡ್ರೆ ರೇರ್ ಆಗುತ್ತೆ ಎಸ್ ಎಚ್ ಹಾಕೊಂಡ್ರೆ ಶೇರ್ ಆಗುತ್ತೆ ಬಿ ಹಾಕೊಂಡ್ರೆ ಬೇರ್ ಆಗುತ್ತೆ ಆಮೇಲೆ ಸಿ ಹಾಕೊಂಡ್ರೆ ಕೇರ್ ಆಗುತ್ತೆ ಬಟ್ ಇದ್ರದ್ದು ಸೌಂಡ್ ಇದೆಯಲ್ಲ ಅದು ನಮಗೆ ನಮ್ಮ ಪ್ರಕಾರ ಅದು ಎ ಕೇರ್ ಈಗ ಸಿ ಎ ಆರ್ ಇ ಏನೇನು ಕೇರ್ ರೈಟ್ ಬಟ್ ಆ್ಯಕ್ಚುಲಿ ಅದರ ಸರಿಯಾದ ಉಚ್ಚಾರಣೆ ಅದು ನಿಮಗೆ ಐ ಪಿ ಎ ನಾನು ಹೇಳ್ಕೊಡ್ತೀನಲ್ಲ ಅವಾಗ ಗೊತ್ತಾಗುತ್ತೆ ನಿಮಗೆ ಅದರ ಸರಿಯಾದ ಉಚ್ಚಾರಣೆ ಸ್ವಲ್ಪ ಚೇಂಜ್ ಆಗುತ್ತೆ ಎ ಅ ಎ ಅದು ಅ ಕೇಳಿಸೋದಿಲ್ಲ ಬಟ್ ಅವ್ರ ಫಾರಿನರ್ಸ್ ಅವರು ಹೇಳಬೇಕಾದ್ರೆ ಅದರ ಸ್ಪಷ್ಟವಾಗಿ ಅದರ ಉಚ್ಚಾರಣೆ ಗೊತ್ತಾಗುತ್ತೆ ನಮಗೆ ಓಕೆ ಸೊ ಇದನ್ನು ರೇರ್ ನಾವು ನಾವು ಹೇಳಬೇಕಾದ್ರೆ ರೇರ್ ನಮ್ಮ ಪ್ರಕಾರ ಏನಿದು ರೇರ್ ಆ್ಯಕ್ಚುಲಿ ಅವರು ಹೇಗೆ ಹೇಳ್ತಾರೆ ಅದನ್ನು ರಯ ಅಲ್ಲಿ ಅ ಬರುತ್ತೆ ಸ್ವಲ್ಪ ಅ ರೊಯ ರೊಯ ಅಂತ ಬರುತ್ತೆ ಹಾಗೆ ಇದು ಪ್ರಿಫಯ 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 ಅ ಸ್ವಲ್ಪ ಬರುತ್ತೆ ಹಾಗೆ ಇದು ಕೇರ್ ಅಂತ ನಾವು ಹೇಳೋದಾದರೆ ಅವ್ರು ಕರೆಕ್ಟಾಗಿ ಹೇಗೆ ಹೇಳ್ತಾರೆ ಖೇಯ ಖಯ ಆಮೇಲೆ ಶೇರ್ ನಾವು ಶೇರ್ ಅಂತ ಹೇಳ್ತೀವಿ ಅದು ಆಕ್ಚುಲಿ ಶಯ ಅಲ್ಲಿ ಸ್ವಲ್ಪ ಸೌಂಡ್ ಬರುತ್ತೆ ಅದು ಓಕೆ ನಾವು ಅದನ್ನು ಕರೆಕ್ಟಾಗಿ ಗಮನಿಸಿದ್ರೆ ಮಾತ್ರ ಗೊತ್ತಾಗೋದು ಅದು ಐ ಪಿ ಎಲ್ ಅದರ ಸರಿಯಾದ ಉಚ್ಚಾರಣೆ ನಿಮ್ಗೆ ಗೊತ್ತಾಗುತ್ತೆ ಓಕೆ ಇದು ಹಾಗೆ ಹೆಯ ಹೇಯ ಆಮೇಲೆ ಇದು ವ್ಯ ವಯ ಅಲ್ಲಿ ನಮಗೆ ಆ ಬರೋದು ಗೊತ್ತೇ ಆಗೋದಿಲ್ಲ ಓಕೆ ಸೊ ಇದೇನಾಗುತ್ತೆ ರಯ ಓಕೆ ಸೊ ನಾವೇನು ಹೇಳ್ತೀವಿ ಇದಕ್ಕೆ ರಯರ್ ಪ್ರಿಪೇರ್ ಪ್ರಿಪೇರ್ ಆಮೇಲೆ ಏನದು ಕೇರ್ ರೈಟ್ ನಮ್ಮ ಪ್ರಕಾರ ಅದು ಏರ್ ಏರ್ ಎರ್ ಆಮೇಲೆ ಕೊನೆ ವರ್ಚುಲಿ ಅದು ವಯ ಓಕೆ ಕರೆಕ್ಟ್ ಕರೆಕ್ಟಾಗಿ ಉಚ್ಚಾರಣೆ ನಾನು ಗಮನಿಸಿದ್ರೆ ಮಾತ್ರ ಅದು ಕರೆಕ್ಟಾಗಿ ಆಗಿ ಗೊತ್ತಾಗುತ್ತೆ ಇಲ್ಲಿ ನೋಡಿ ಹಾಗೆ ಈ ವರ್ಡ್ಸ್ ಅಲ್ಲಿ ಒಂದು ಸೆಂಟೆನ್ಸ್ ಮಾಡೋದಾದ್ರೆ Prepare ಪ್ರಿಪೇರ್ ಟು ಶರ್ ಇಟ್ಸ್ ರಿಪೇರ್ ಟು ಶೇರ್ ಇಟ್ಸ್ ರೇರ್ ಟು ಖ್ಯಾ ನಾವು ಹೇಳೋದಾದ್ರೆ ಅದನ್ನ ಪ್ರಿಪೇರ್ ಪ್ರಿಪೇರ್ ಟು ಶೇರ್ ಇಟ್ಸ್ ರೇರ್ ಟು ಕೇರ್ ರೈಟ್ ಪ್ರಿಪೇರ್ ಟು ಶೇರ್ ಇಟ್ಸ್ ರೇರ್ ಟು ಕೇರ್ ಸರಿಯಾಗಿ ಅವರು ಉಚಾರಣೆ ಮಾಡೋದು ಹೇಗೆ ಪ್ರಿಪೇರ್ ಟು ಶೇರ್ ಇಟ್ಸ್ ರೇ ಟು ಓಕೆ ಇದು ನಿಮ್ಗೆ ವಿಜೇತ ಅನ್ಸಬಹುದು ಬಟ್ ಇದೇ ಸತ್ಯ ಯಾಕೆ ಸರ್ ಅವರು ಫಾರಿನರ್ಸ್ ಮಾತಾಡ್ತಾರ ನಾವು ಯಾಕೆ ಮಾತಾಡಬೇಕು ಅವ್ರು ಮಾತಾಡೋದೇ ಸರಿ ನಾವು ಮಾತಾಡೋದಲ್ಲ ಕನ್ನಡ ಕನ್ನಡ ಕರ್ನಾಟಕದವರು ಕರ್ನಾ ಕನ್ನಡಿಗರ ಐ ಮೀನ್ ಕನ್ನಡ ಮಾತೃಭಾಷೆ ಯಾರ್ದಾಗಿರುತ್ತೋ ಅವ್ರು ಕನ್ನಡದ ಮಾತಾಡಿದ್ರೆ ಮಾತ್ರ ಅದು ಅಚ್ಚ ಕನ್ನಡ ಸ್ಪಷ್ಟವಾದ ಕನ್ನಡ ರೈಟ್ ಹಾಂ ಅದನ್ನು ನಾವು ಒಪ್ಕೋಬೇಕು ಹಾಗೆ ಇಂಗ್ಲೀಷನ್ನು ಅವ್ರು ಮಾತಾಡೋದೇ ಸರಿ ನಾವು ಮಾತಾಡೋದಲ್ಲ ಓಕೆ ಸೊ ಟೂಸ್ ಎರಡು ಸೌಂಡ್ ಆಯಿತು ಫಸ್ಟ್ನೇದು ಯಾವುದು ಆ ಇಟ್ಸ್ ಅ ಕಾಮನ್ ಸೌಂಡ್ ಆ ಆ ಕ್ಯಾಟ್ ಬ್ಯಾಟ್ ರ್ಯಾಟ್ ಮ್ಯಾಟ್ ಫ್ಯಾಟ್ ಜಾಮ್ ಜ್ಯಾಮ್ ಆ್ಯಂಡ್ ಆಮ್ ಲ್ಯಾಮ್ ಈ ಥರದ್ದು ಎರಡನೇದು ಸ್ವಲ್ಪ ವಿಚಿತ್ರ ಅಂತ ಅನಿಸ್ಬೋದು ನಿಮಗೆ ಬಟ್ ಸ್ಟಿಲ್ ಇಟ್ಸ್ ಟ್ರೂ ಓಕೆ ವೆ ರೈಟ್ ನೆಕ್ಸ್ಟ್ ಮೂರನೇ ಸೌಂಡ್ ಏನಂತ ನೋಡೋಣ ಮೂರನೇ ಸೌಂಡು ಆಬ್ವಿಯಸ್ಲಿ ನಿಮಗೆ ಗೊತ್ತು ನಾನು ಹೇಳಿದ್ದೀನಿ ಎ ಆರ್ ಅಂತ ಬಂದಾಗ ಇಂಗ್ಲಿಷ್ ಅಲ್ಲಿ ಎ ಆರ್ ಅಂತ ಬಂದಾಗ ಆಲ್ಮೋಸ್ಟ್ ನಿಮಗೆ ನೈಂಟಿ ಫೈವ್ ಪರ್ಸೆಂಟ್ ವರ್ಡ್ಸ್ ಒಂದು ಆರ್ ಅಂತಲೇ ಬರುತ್ತೆ ಎ ಆರ್ ಫೋನೋಗ್ರಾಮ್ ರೈಟ್ ಆರ್ ಅಂತಲೇ ಬರುತ್ತೆ ಇಲ್ಲಿ ನೋಡಿ ಉದಾಹರಣೆಗೆ ಇಲ್ಲಿ ನಾವು ಕ ಆರ್ ಸಿ ಇದೆ ಸಿ ಬಂದಮೇಲೆ ಮೇಲೆ ಎ ಬಂದ್ರೆ ನಾವು ಆ ಅಂತ ಹೇಳಂಗಿಲ್ಲಿ ಇಲ್ಲಿ ಆರ್ ಇದೆಯಲ್ಲ ಆರ್ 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 ಇರೋದ್ರಿಂದ ಅದು ಆ ಆಗುತ್ತೆ ಸೊ ಇದು ಸಿ ಎ ಆರ್ ಕ್ಯಾರ್ ಆಗಲ್ಲ ಸಿ ಎ ಆರ್ ಬಿಕಮ್ಸ್ ಕಾರ್ ಓಕೆ ಬಿ ಎ ಆರ್ ಬ್ಯಾರ್ ಆಗಲ್ಲ ಬಿ ಎ ಆರ್ ಬಿಕಮ್ಸ್ ಬಾರ್ ಸೊ ಇದನ್ನ ನಾವು ಇದ್ರ ಸೌಂಡ್ ಚೇಂಜ್ ಮಾಡಬೇಕು ಅಂತ ಇಲ್ಲಿ ಇ ಹಾಕೊಂಡ್ರೆ ಇ ಹಾಕೊಂಡ್ರೆ ಮಾತ್ರ ಅದ್ರ ಸೌಂಡ್ ಚೇಂಜ್ ಆಗುತ್ತೆ ಸಿ ಎ ಆರ್ ಕಾರ್ ಸಿ ಎ ಆರ್ ಇ ಕೇರ್ ಆರ್ ಕೇರ್ ಓಕೆ ಬಿ ಎ ಆರ್ ಬಾರ್ ಬಿ ಎ ಆರ್ ಇ ಬೇರ್ ಓಕೆ ಎಸ್ ಟಿ ಎ ಆರ್ ಸ್ಟಾರ್ ನೋಡಿ ಇಲ್ಲಿ ಎ ಇದೆ ಇಲ್ಲಿ ಬಟ್ ಇಲ್ಲಿ ಆರ್ ಇಲ್ಲ ಈ ಆರ್ ಇಲ್ಲಿಲ್ಲ ಬಟ್ ಸ್ಟಿಲ್ ಅಲ್ಲಿ ಅದೊಂದೇ ವರ್ಡಲ್ಲಿ ಆ ಅಂತ ಬರೋದು ಒಂದೇ ವರ್ಡಲ್ಲಿ ಆರ್ ಇಲ್ದೇ ಬರೋದು ಒಂದೇ ವರ್ಡಲ್ಲಿ ಫಾ ದ ಸೊ ಇಲ್ಲಿ ನಾವು ಇಷ್ಟು ತಗೊಂಡ್ರೆ ಫ್ಯಾಟ್ ಆಗುತ್ತೆ ಇದು ರೈಟ್ ಫ್ಯಾಟ್ ಆಗುತ್ತೆ ಅದನ್ನು ಎಚ್ ಫ್ಯಾಟ್ ಹರ್ ಸಪ್ರೇಟ್ ವರ್ಡ್ ಸಪ್ರೇಟ್ ಮಾಡಿದರೆ ಫ್ಯಾಟ್ ಹರ್ ಆಗುತ್ತೆ ಬಟ್ ಕೂಡಿಸಿದಾಗ ಮಾತ್ರ ಅದು ಫಾದ ಅದು ಯಾಕೆ ಅಂತ ರೀಸನ್ ದರ್ ಇಸ್ ನೋ ರೀಸನ್ ಸ್ಪೆಸಿಫಿಕ್ ರೀಸನ್ ಇಲ್ಲ ಓಕೆ ನಾವು ಇಲ್ಲಿ ನೋಡಿ ಆಮೇಲೆ ಈ ವರ್ಡಲ್ಲಿ ಎ ಯು ಎನ್ ಟಿ ಇದೆ ಎ ಯು ಎನ್ ಟಿ ಅಲ್ಲಿ ನಾವು ಆಂಟ್ ಅಂತ ಹೇಳ್ತೀವಿ ಎ ಯು ಎನ್ ಟಿ ಇದು ಯಾಂಟ್ ಅಲ್ಲ ಅಥವಾ ಆಂಟ್ ಸಿ ಎ ಯು ಆಗಿ ಬಂದಾಗ ಫೋನೋಗ್ರಾಮ್ ಎ ಯು ಆಗಿ ಬಂದಾಗ ಆ ಅಂತ ಬರುತ್ತೆ ಈಗ ಉದಾಹರಣೆಗೆ ಆಟೋ ಆಟೋನ ನಾವೇನಂತ ಹೇಳ್ತೀವಿ ಆಟೋ ಅಂತ ಹೇಳ್ತೀವಿ ಹೊರತು ಆಟೋ ಅಂತ ಹೇಳಲ್ಲ ಇಟ್ಸ್ ಆಟೋ ಆಟೋಮ್ಯಾಟಿಕ್ ಆಟೋಮೊಬೈಲ್ ಆಟೋ ರಿಕ್ಷಾ ಆಟೋ ಟ್ಯೂನ್ ಆಟೋ ಆಟೋ ಎಲ್ಲ ಓಕೆ ಆ ಅಂತ ಬರುತ್ತೆ ಆಮೇಲೆ ಆ ಇಂದ ಬರುವಂತ ಆಡಿಟ್ ಆಡಿಟೋರಿಯಂ ಆಗಸ್ಟ್ ರೈಟ್ ಬಟ್ ಇಲ್ಲಿ ಇಲ್ಲಿ ಎ ಯು ಬಂದಾಗ ಮಾತ್ರ ಆ ಅಂತ ಹೇಳಬೇಕು ಅದೊಂದು ವರ್ಡ್ಗೆ ಸೊ ಆಂಟಿ ಆಂಟಿ ಅಥವಾ ಆಂಟ್ ಬಟ್ ಇಲ್ಲಿ ಇದಕ್ಕೆ ಆಂಟ್ ಅನ್ನೋದಕ್ಕೆ ಎರಡು ಪ್ರೊನೌನ್ಸಿಯೇಷನ್ ಇದೆ ಬ್ರಿಟಿಷ್ ಇಂಗ್ಲೀಷ್ ಅಲ್ಲಿ ಅದನ್ನ ಆಂಟ್ ಅಂತ ಹೇಳ್ತಾರೆ ಅಮೆರಿಕನ್ ಇಂಗ್ಲೀಷ್ ಅಲ್ಲಿ ಆಂಟ್ ಅಂತ ಹೇಳ್ತಾರೆ ಆ ಸೊ ಅವ್ರ ಪ್ರಕಾರ ಇರುವೆ ಮತ್ತೆ ಆಂಟಿ ಎರಡು ಒಂದೇನೇ ಅವ್ರಿಗೆ ಉಚ್ಚಾರಣೆ ಎರಡು ಒಂದೇನೆ ಆಂಟ್ ಆಂಟಿ ಶಿ ಇಸ್ ಮೈ ಆಂಟ್ ಆಕೆ ನನ್ನ ಆಂಟಿ ಆಕೆ ನನ್ನ ಚಿಕ್ಕಮ್ಮ ದೊಡ್ಡಮ್ಮ ಆಂಟ್ ಅಂತ ಹೇಳ್ತಾರೆ ಅವರು ಬಟ್ ಕರೆಕ್ಟ್ ಪ್ರೊನೌನ್ಸಿಯೇಷನ್ ಬ್ರಿಟಿಷರು ಅವ್ರು ಹೇಳೋದು ಆಂಟ್ ಶೀಸ್ ಮೈ ಆಂಟ್ ಶೀಸ್ ಮೈ ಆಂಟಿ ಆಂಟ್ ಓಕೆ ನಾವು ಆಂಟಿ ಅಂತ ಅಲ್ವ ಹೇಳೋದು ರೈಟ್ ಇಲ್ಲಿ ನೋಡಿ ಎ ಆರ್ ಇದೆ ಕಾಟ್ ಸ್ಮಾರ್ಟ್ ರಾಧಾ ಸೊ ಇದನ್ನ ರ್ಯಾಧರ್ ಅಂತಲೂ ಹೇಳ್ಬೋದು ರಾಧ ಬಟ್ ಎರಡು ಪ್ರೊನೌನ್ಸಿಯೇಷನ್ ಇದೆ ಪ್ರೊನೌನ್ಸಿಯೇಷನ್ ನಾವು ಡೀಪಾಗಿ ನೋಡಕ್ಕೆ ಹೋದರೆ ಬ್ರಿಟಿಷ್ ಮತ್ತು ಅಮೆರಿಕನ್ ಪ್ರೊನೌನ್ಸಿಯೇಷನ್ನ ಫಾಲೋ ಮಾಡಬೇಕು ಓಕೆ ಸೊ ಇಂಗ್ಲೀಷ್ ಅಂತ ಇರೋದು ಬ್ರಿಟಿಷ್ ಒರಿಜಿನಲ್ ಬಂದು ಬ್ರಿಟಿಷರದು ಆಮೇಲೆ ಅಮೆರಿಕಕ್ಕೆ ಆ ಭಾಷೆ ಹೋಗಿರೋದು ಸೊ ನಾವು ಬ್ರಿಟಿಷ್ ಇಂಗ್ಲೀಷ್ನ ಫಾಲೋ ಮಾಡೋದು ಒಳ್ಳೆಯದು ಯಾಕೆಂದ್ರೆ ಸ್ವಲ್ಪ ಈಸಿನೂ ಇರುತ್ತೆ ಅದಕ್ಕೆ ಅವರು ಇದನ್ನು ರಾಧ ಅದೇ ಥರ ಇಲ್ಲಿ ಎಫ್ ಹಾಕೊಂಡ್ರೆ ರಾಧ ಅಲ್ಲಿ ಇಲ್ಲಿ ಫಾದ ರಾಧ ಸೊ ಈ ಎರಡು ವರ್ಡ್ ಬರುತ್ತೆ ನಾನು ಒಂದೇ ವರ್ಡ್ ಬರುತ್ತೆ ಅಂತ ಹೇಳಿದಲ್ಲ ಇವೆರಡು ಬರ್ ಬರುತ್ತೆ ರಾಧ ಇದನ್ನು ರಾಧರ್ ಅಂತಲೂ ಹೇಳ್ತಾರೆ ರಾಧಾ ಆರ್ ರಾಧ ಬಟ್ ಇಲ್ಲಿ ಇಲ್ಲಿ ಫಾ ಬರುತ್ತಲ್ಲ ಆ ಸೌಂಡ್ ಇಲ್ಲಿ ಬರೋದಿಲ್ಲ ಸ್ವಲ್ಪ ಚೇಂಜ್ ಆಗುತ್ತೆ ಬಟ್ ಎರಡು ಒಂದೇ ಥರ ಅನಿಸುತ್ತೆ ಇಟ್ಸ್ ಫಾದ ಇಟ್ಸ್ ರಾಧ ಸ್ವಲ್ಪ ಬಟ್ ನೈಂಟಿ ಪರ್ಸೆಂಟ್ ಒಂದೇ ಥರ ಬರುತ್ತೆ ನೆಕ್ಸ್ಟ್ ಇಲ್ಲಿ ನೋಡಿ ಇದು ಆ ಇಂಗ್ಲೀಷ್ ಇದು ಬ್ರಿಟಿಷಲ್ಲಿ ಬ್ರಿಟಿಷ್ ಇಂಗ್ಲೀಷಲ್ಲಿ ಇದನ್ನು ಆಫ್ಟರ್ ಅಂತ ಹೇಳ್ತಾರೆ ಅಮೆರಿಕನ್ ಅದನ್ನು ಆಫ್ಟರ್ ಸೊ ಆ ಬ್ರಿಟಿಷ್ ಇಂಗ್ಲೀಷ್ ಮತ್ತು ಅಮೆರಿಕನ್ ಇಂಗ್ಲೀಷ್ಗೆ ವ್ಯತ್ಯಾಸ ಇಷ್ಟೇ ಬ್ರಿಟಿಷಲ್ಲಿ ಆ ಜಾಸ್ತಿ ಯೂಸ್ ಮಾಡ್ತಾರೆ ಇಂಗ್ಲೀಷ್ ಅಮೇರಿಕನ್ ಇಂಗ್ಲೀಷಲ್ಲಿ ಆ ಜಾಸ್ತಿ ಯೂಸ್ ಮಾಡ್ತಾರೆ ನೀವು ಯಾರಾದರೂ ನ್ಯೂಸ್ ಓದೋರನ್ನ ನೋಡಿದ್ರೆ ಅಥವಾ ಯಾರಾದರೂ ನೀವು ಲೈಕ್ ಇಂಗ್ಲೀಷಲ್ಲಿ ಮಾತಾಡೋದು ಫಾರಿನರ್ಸ್ ಮಾತಾಡೋದು ನೋಡಿದ್ರೆ ಎರಡು ವ್ಯತ್ಯಾಸ ಕಾಣುತ್ತೆ ಅವ್ರದ್ದು ಪ್ರೊನೌನ್ಸಿಯೇಷನಲ್ಲಿ ಅದು ಏನಿಲ್ಲ ಇಷ್ಟೇ ಸೊ ಬ್ರಿಟಿಷ್ ಮತ್ತು ಅಮೆರಿಕನ್ಸ್ ಅವ್ರದ್ದು ಬೇರೆ ಬೇರೆ ಇರುತ್ತೆ ಓಕೆ ಪ್ರೊನೌನ್ಸಿಯೇಷನ್ ಮಾತ್ರ ಜಾಸ್ತಿ ಎಲ್ಲದು ಅಲ್ಲ ಸಮ್ ಸಮ್ ಆಫ್ ದ ವರ್ಡ್ಸ್ ಓಕೆ ಸೊ ಇದನ್ನೆಲ್ಲ ಕೂಡ ಹಾಕಿ ಒಂದು ನಾವು ಸೆಂಟೆನ್ಸ್ ಮಾಡೋದಾದರೆ ಮೈ ಫಾದರ್ ಆ್ಯಂಡ್ ಆಂಟ್ ಡ್ರೋವ್ ದ ಕಾರ್ ಟು ದ ಬಾ ನೋಡಿ ಎಲ್ಲ ಆ ಆ ಮೈ ಫಾದರ್ ಆ್ಯಂಡ್ ಆಂಟ್ ಡ್ರೋವ್ ದ ಕಾರ್ಡ್ ಟು ದ ಬಾ ವೆರ್ ಹ್ಯಾಂಡಡ್ ದ್ ಅ ಸ್ಮಾರ್ಟ್ ಕಾರ್ಡ್ ರಾದರ್ ಅನ್ಎಕ್ಸ್ಪೆಕ್ಟೆಡ್ಲಿ ಓಕೆ ಸೊ ಎಲ್ಲ ನೋಡಿ ಜಾಸ್ತಿ ನೋಡಿ ವರ್ಡ್ಸ್ ಅಲ್ಲಿ ಇದರಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏಳು ಎಂಟು ವರ್ಡ್ಸ್ ಇದೆ ಎಂಟು ವರ್ಡ್ಸ್ ನಿಮಗೆ ಅಂತಾರೆ ಬಂತು ಮೈ ಫಾದರ್ ಅಂಡ್ ಆಂಟ್ ಡ್ರೋ ದ ಕಾರ್ ಟು ದ ಬಾ ವೆರ್ ಸ್ಟಾರ್ ಹ್ಯಾಂಡಲ್ ಅ ಸ್ಮಾರ್ಟ್ ಕಾರ್ಡ್ ರಾಧರ್ ಅನ್ಎಕ್ಸ್ಪೆಕ್ಟೆಡ್ಲಿ ಮೀನಿಂಗ್ ಏನು ಬೇಕಾಗಿಲ್ಲ ಬಟ್ ಇಟ್ ಈಸ್ ಅ ಸೆಂಟೆನ್ಸ್ ಇಟ್ ಮೇಕ್ಸ್ ಸೆನ್ಸ್ ಓಕೆ ಅರ್ಥ ಆಯ್ತಲ್ಲ ತರ್ಡ್ ಓಕೆ ನಾವು ಲೆಕ್ಸಿ ದ ಫೋರ್ತ್ ಫೋರ್ತ್ ಒನ್ ನೋಡಿ ನಾಲ್ಕನೇ ಸೌಂಡ್ ನಾಲ್ಕನೇ ಸೌಂಡು ಎ ಅನ್ನೋ ಅಕ್ಷರಕ್ಕೆ ಆ ಸಿ ಇದನ್ನ ಆ ಅಂದರೆ ಕನ್ನಡದಲ್ಲಿ ನಮಗೆ ಆ ಅಂತಲೇ ಬರೆಯೋಕ್ಕಾಗೋದು ಬಟ್ ಇದನ್ನ ಓ ಓಕೆ ಇದರಲ್ಲೂ ನಾನು ಹೇಳದ್ನಲ್ಲ ಇದರಲ್ಲೂ ನಿಮಗೆ ಎರಡು ತರ ಪ್ರನೌನ್ಸಿಯೇಷನ್ ಇದೆ ಒಂದು ಬ್ರಿಟಿಷ್ ಇಂಗ್ಲೀಷ್ ಆ್ಯಂಡ್ ಅಮೆರಿಕನ್ ಇಂಗ್ಲೀಷ್ ನಾವು ಬ್ರಿಟಿಷ್ ಇಂಗ್ಲೀಷ್ನ ಫಾಲೋ ಮಾಡೋಣ ನಮಗೆ ಅದೇ ಸ್ವಲ್ಪ ಈಸಿ ಇದು ನೋಡಿ ಬ್ರಿಟಿಷ್ ಇಂಗ್ಲೀಷಲ್ಲಿ ಇದನ್ನ ಆಕ್ಚುಲಿ ಅವರು ಹೋಲ್ ಹಾಲ್ ಅಂತಾರೆ ಅಲ್ ಓ ಅಂತ ಬರುತ್ತೆ ಬಟ್ ನಾವು ಅದನ್ನು ಹಾಲ್ ಅಂತ ಹೇಳೋಣ ಯಾಕೆಂದ್ರೆ ನಮಗೆ ಇಲ್ಲಿ ಬ್ರಿಟಿಷ್ ಯೂಸ್ ಮಾಡೋಕ್ಕಾಗಲ್ಲ

ಎಲ್ ಬಂದು ಎಲ್ ಕೆ ಬಂದ್ರೆ ಆಕಾರ ಹಾಕಿದ್ರೆ ಅದು ಅಮೆರಿಕನ್ಸ್ ಸಂಘ ಹೇಳೋದು ಅವರು ಹಾಲ್ ಅಂತ ಹೇಳಲ್ಲ ಅವರು ಹಾಲ್ ಅಂತಾನೆ ಹೇಳೋದು ಹಾಲ್ ಖಾಲ್ ಮಾಲ್ ಅಂತ ಅವರು ಹೇಳೋದು ಬಟ್ ಕರೆಕ್ಟ್ ಆಗಿ ನಾವು ಹೇಳಬೇಕು ಅಂದ್ರೆ ಇಟ್ಸ್ ಹಾಲ್ ಖಾಲ್ ಮಾಲ್ ವಾಲ್ ವಾಕ್ ಟಾಕ್ ಚಾಕ್ ವಾಡ್ ಅ ವಾಡ್ ನ್ಯೂಟ್ರಲ್ ಇಂಗ್ಲಿಷ್ ನ್ಯೂಟ್ರಲ್ ಆಗಿ ಹೇಳೋದಾದ್ರೆ ಓಕೆ ನಮ್ಗೆ ಆ ಕಡೆ ಅಮೆರಿಕನ್ ಬೇಡ ಬ್ರಿಟಿಷ್ ಬೇಡ ಅಂತ ಹೇಳಿದ್ರೆ ನೀವು ನ್ಯೂಟ್ರಲ್ ಆಗಿ ಹೇಳ್ಬೋದು ಹಾಲ್ ಖಾಲ್ ಮಾಲ್ ವಾಲ್ ವಾಕ್ ಟಾಕ್ ಚಾಕ್ ವಾಡ್ ವಾಡ್ Okay, so you after the after the award, after the award ceremony, the hall, after the award ceremony, the hall, they decided to walk to the mall, talk about the event, and write on the wall with chalk in the children's ward. So you will just assume the fun goes sentence, as a word in a particular use, but I ಪ್ರಾಕ್ಟೀಸ್ ಮಾಡಿದಾಗ ಆ ಸೌಂಡ್ ಕ್ಲಿಯರ್ ಆಗಿ ಬರುತ್ತೆ ಅನ್ನೋದು ಯಾಕೆಂದರೆ ಬರೀ ನಾವು ವರ್ಡ್ಸನ್ನೇ ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ ಅದೊಂದು ಕನೆಕ್ಷನ್ ಇರಲ್ಲ ಸೆಂಟೆನ್ಸಲ್ಲಿ ನಾವು ವರ್ಡ್ಸನ್ನು ಹೇಳಿದಾಗ ಆ ಫ್ಲೋ ಇರುತ್ತೆ ಆ ಸೌಂಡು ಯು ನೋ ಇಟ್ ಕ್ಯಾರೀಸ್ ಥ್ರೂ ಔಟ್ ದ ಸೆಂಟೆನ್ಸ್ ಓಕೆ ಆಫ್ಟರ್ ದ ಅವಾರ್ಡ್ ಸೆರೆಮನಿ ಇನ್ ದ ಹಾಲ್ ದೇ ಡಿಸೈಡೆಡ್ ಟು ವಾಕ್ ಟು ದ ಮಾಲ್ ಚಾಕ್ ಅಬೌಟ್ ದ ಇವೆಂಟ್ ಆ್ಯಂಡ್ ರೈಟ್ ಆನ್ ದ ವಾಲ್ ವಿತ್ ಅ ಚಾಕ್ ಇನ್ ದ ಚಿಲ್ಡ್ರನ್ಸ್ ವರ್ಡ್ ಓಕೆ ರೈಟ್ ಸೊ ಈ ಸೆಂಟೆನ್ಸ್ಗಳನ್ನು ಪ್ರಾಕ್ಟೀಸ್ ಮಾಡಿ ವರ್ಡ್ಸ್ ಇದ್ದಿದ್ದೆ ಸೆಂಟೆನ್ಸ್ಗಳನ್ನ ಪ್ರಾಕ್ಟೀಸ್ ಮಾಡಿದ್ರೆ ಏನಾಗುತ್ತೆ ಅದು ನಿಮಗೆ ಕರೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ ಮೈಂಡಲ್ಲಿ ರೈಟ್ ಲೆಟ್ ಸಿ ಫಿಫ್ತ್ ಒನ್ ಫಿಫ್ತ್ ಒನ್ ಫಿಫ್ತ್ ಸೌಂಡ್ ಏನಿಲ್ಲ ಇದು ಕೆಲವಕ್ಕೆ ರೂಲ್ಸ್ ಇದೆ ಕೆಲವಕ್ಕೆ ರೂಲ್ಸ್ ಇರೋದಿಲ್ಲ ಓಕೆ ಸೊ ಎ ವೈ ಎ ವೈ ಅಂತ ಬಂತು ಅಂದರೆ ಎ ಜೊತೆ ವೈ ಸೇರಿದೆ ಆ ಕಾರಣ ಅದು ಏ ಅಂತಾಗುತ್ತೆ ಏ ಇದು ಸರಿಯಾದ ಉಚ್ಚಾರಣೆ ಎ ವೈ ಬಂದಾಗ ಅಂದರೆ ನಾವು ಎ ಬಿ ಸಿ ಡಿ ಅಂತ ಹೇಳಿದಾಗ ಎ ಅಂತ ಏನು ಹೇಳ್ತೀವಿ ಅದೇ ಸೌಂಡ್ ಲಾಂಗ್ ಸೌಂಡ್ ಲಾಂಗ್ ವವೆಲ್ ಓಕೆ ಸೊ ಎ ಸೈ ರೈ ಫೈ ಮೈ ಇಲ್ಲೂ ನೋಡಿ ಏಬಲ್ ಟೇಬಲ್ ಕೇಬಲ್ ಫೇಬಲ್ ಈ ಬಲ್ ಬಿಲ್ ಆಮೇಲೆ ಪಿ ಇ ಬಿ ಎಲ್ಲಿ ಆಮೇಲೆ ಇನ್ನು ಕೆಲವೊಂದು ಎಲ್ಲಿ ಎಲ್ಲ ಇದೆ ಜಿ ಎಲ್ಲಿ ಇವೆಲ್ಲ ಬಂದಾಗ ಅದ್ರ ಆ ಕಡೆ ನಿಮಗೆ ಏನಾದರೂ ಎ ಬಂತು ಅಂದರೆ ಸ್ವೆಲಿಂಗ್ ರೂಲ್ ಅನ್ನು ನಾನು ಹೇಳ್ಕೊಡ್ತೀನಿ ಅದೇನಾಗುತ್ತೆ ಎ ಸೌಂಡ್ ಲಾಂಗ್ ಸೌಂಡೇ ಬರುತ್ತೆ ಲಾಂಗ್ ಬೋವೆಲ್ ಓಕೆ ಸೊ ಇದು ಒಂದು ಸೌಂಡು ಏ ಇಸ್ ಎ ಲಾಂಗ್ ಬೋವೆಲ್ ರೈಟ್ ಸೊ ಎ ಇನ್ನೆಲ್ಲೆಲ್ಲಿ ಬರುತ್ತೆ ಅದು ಸ್ವೆಲಿಂಗ್ ರೂಲಲ್ಲಿ ಗೊತ್ತಾಗುತ್ತೆ ನಿಮಗೆ ಎಲ್ಲಿ ಬರುತ್ತೆ ಈಗ ಉದಾಹರಣೆಗೆ ಫ್ಯಾಟ್ ಫ್ಯಾಟ್ ಇರೋದು ನೀವು ಫೇಟ್ ಅಂತ ಹೇಳಬೇಕಂದ್ರೆ ಇಲ್ಲಿ ಈ ಹಾಕಿದ್ರಾಯ್ತು ಆವಾಗ ಇಲ್ಲಿ ಇ ಎ ಬಂದಂಗೆ ವಿಚ್ ಮೀನ್ಸ್ ಎ ಸೌಂಡ್ ಬರುತ್ತೆ ರೈಟ್ ಫ್ಯಾಟ್ ಬಿಕಮ್ಸ್ ಫೇಟ್ ಓಕೆ ಅರ್ಥ ಆಯ್ತಲ್ಲ ಸೊ ಇದಕ್ಕೆ ಸೆಂಟೆನ್ಸ್ ನಾವು ಮಾಡೋದಾದರೆ ಇನ್ ಮೇ ಎ ಮೈ ಐ ಆಫ್ ಲೈಟ್ hit the table so may ray table as he was able to say the fable about a cable that could pay for itself just one sentence in may a ray of light hit the table as he was able to say the fable about a cable that could pay for itself all right okay now let's see ipa symbol next ಆರನೇದು ಇದು ಬಹಳ ಅಪರೂಪ ಈ ಮೂರು ಪದಗಳಲ್ಲೇ ಬರೋದು ಓಕೆ ಈ ಮೂರೇ ಪದಗಳಲ್ಲಿ ಬರೋದು ನಾನೆಲ್ಲ ರಿಸರ್ಚ್ ಮಾಡಿ ನೋಡಿದೆ ಈ ಮೂರು ಪದಗಳಲ್ಲಿ ಮಾತ್ರ ನಿಮಗೆ ಈ ಎ ಸೌಂಡ್ ಬರುತ್ತೆ ಎ ಹೇಗೆ ಹೇಳಬೇಕು ಎ ಮೆನಿ ಇದನ್ನು ನಾವು ಮೆ ನಿ ಮೆನಿ ಅಲ್ಲ ಮ್ಯಾನಿ ಅಲ್ಲ ಅಥವಾ ನಿಮಗೆ ಬೇರೆ ಏನೂ ಬರೋದಿಲ್ಲ ಅಲ್ಲಿ ಮೆ ಎ ಎ ಮೇನಿ ಅಂತ ಹೇಳೋಂಗಿಲ್ಲ ಮೆನಿ ಮತ್ತು ಎನಿ ಸಿ ಮೆನಿ ಎನಿ ಲೈಕ್ ಮೆನಿ ಅಂದರೆ ಬಹಳ ಎನಿ ಅಂದರೆ ಯಾವುದಾದ್ರೂ ಆ ಮೀನಿಂಗ್ ಬರುತ್ತೆ ಆಮೇಲೆ ಇದನ್ನು ಇದು ನೋಡೋಕ್ಕೆ ನಿಮಗೆ ಥೇಮ್ಸ್ ಅಂತ ಕಾಣುತ್ತೆ ಬಟ್ ಆ್ಯಕ್ಚುಲಿ ಅದರ ಪ್ರೊನೌನ್ಸಿಯೇಷನ್ ಬಂದು ಟೆಮ್ಸ್ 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 ಅಂತ ಹೇಳ್ತಾರೆ ಅದನ್ನು ಟಿಮ್ಸ್ ಅಲ್ಲ ಟೇ ಟೆಮ್ಸ್ ನೋಡೋಕೆ ಅದು ಥೇಮ್ಸ್ ಅಂತ ಕಾಣಿಸುತ್ತೆ ಟಿ ಎಚ್ ಅಂದರೆ ಟಿ ಎಚ್ ಬಂದಾಗ ಅಂತ ಹೇಳಬೇಕು ಅಂತ ನಾನು ಹೇಳಿದ್ನಲ್ವಾ ಬಟ್ ಇಲ್ಲಿ ಇದು ಎಕ್ಸೆಪ್ಷನ್ನು ಇದು ಒಂದು ನದಿ ಹೆಸರು ಚೆಮ್ಸ್ ಅಂತ ಹೇಳ್ತಾರೆ ಬಟ್ ಅದರ ಸ್ಪೆಲ್ಲಿಂಗ್ ಬಂದು ಟಿ ಎಚ್ ಎಮ್ ಇ ಎಸ್ ಇದೆ ರೀಸನ್ ನನಗೆ ಗೊತ್ತಿಲ್ಲ ಅದು ಏನಂತ ಥೇಮ್ಸ್ ಅಂತ ನಾವು ಅಂದ್ಕೊಂಡಿದ್ವಿ ಎಷ್ಟೋ ವರ್ಷಗಳು ಆಮೇಲೆ ಗೊತ್ತಾಯ್ತು ನನಗೆ ಅದು ಟೆಮ್ಸ್ ಠೆಮ್ಸ್ ಅಂತ ಹೇಳಬೇಕು ಓಕೆ ಸೊ ನಾವು ಸಾಮಾನ್ಯವಾಗಿ ಅಂದ್ರೆ ಮುಂಚೆ ಚಿಕ್ಕ ವಯಸ್ಸಲ್ಲಿ ನಾವು ಥೇಮ್ಸ್ ಅಂತಲೇ ಹೇಳ್ತಾ ಇದ್ವಿ ಥೇಮ್ಸ್ ನದಿ ಕೇಳಿರ್ಬೋದು ನೀವು ಥೇಮ್ಸ್ ಅಂತಲೇ ಆ್ಯಕ್ಚುಲಿ ಟೆಮ್ಸ್ ಅಂತ ಹೇಳಬೇಕು ಅದಕ್ಕೆ ರೈಟ್ ಓಕೆ ಸೊ ಇದರಲ್ಲಿ ಜಾಸ್ತಿ ವರ್ಡ್ಸ್ ವರ್ಡ್ಸ್ ಏನಿಲ್ಲ ಮೆನಿ ಪೀಪಲ್ ವಿಸಿಟ್ ದ ಟೆಮ್ಸ್ ವಿದೌಟ್ ಎನಿ ಕಂಪ್ಲೈಂಟ್ಸ್ ಮೆನಿ ಪೀಪಲ್ ವಿಸಿಟ್ ಮೆನಿ ಪೀಪಲ್ ಇದರಲ್ಲಿ ವಿದೌಟ್ ಎನಿ ಕಂಪ್ಲೇಂಟ್ ಸೊ ಮೆನಿ ಎನಿ ಅಂಟೆಂಪ್ಸ್ ರೈಟ್ ಸೊ ದಿಸ್ ಇಸ್ ದ ಸಿಕ್ಸ್ ಸೌಂಡ್ ಆಫ್ ಎ ನಾವು ಲೆಟ್ ಸಿ ಇದು ನಿಮಗೆ ವಿಚಿತ್ರ ಅನಿಸುತ್ತೆ ನೋಡಿ ಎಲ್ಲ ವಿಚಿತ್ರನೇ ಅನ್ಸೋದೀಗ ಓಕೆ ನಾವು ಇದನ್ನ ಯಾರಾದರೂ ಪ್ರೊನೌನ್ಸ್ ಮಾಡ್ತೀರಾ ಕನ್ನಡದಲ್ಲಿ ಇದನ್ನ ಬರೆಯೋದಾದ್ರೆ ನಾನು ಹೇಗೆ ಬರೀಬೇಕು mess huh message, message, message. message right okay. huh message uh, passage climate private legitimate legitimate okay so will now eight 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 age age until TV mute mark nobody okay so you know age message passage climate private legitimate okay ಸೊ ನಿಮಗೆ ಕೇಳಿದ್ರೆ ಆಶ್ಚರ್ಯ ಆಗ್ಬೋದು ಮ್ಯೂಟ್ ಮಾಡ್ಕೊಳ್ಳಿ ದಯವಿಟ್ಟು ಇದೆಲ್ಲ ಸೌಂಡ್ ಇದೆಯಲ್ಲ ಇಲ್ಲಿ ಎ ಅಂತ ಏನು ಸೌಂಡ್ ಇದೆ ಅದೆಲ್ಲ ಇ ಅಂದರೆ ನಿಮಗೆ ಸ್ಪಷ್ಟವಾಗಿ ನಿಮಗೆ ನಾನು ಐ ಪಿ ಹೇಳ್ಕೊಡ್ತೀನಲ್ಲ ಅವಾಗ ನಿಮಗೆ ಅದೆಲ್ಲ ಕರೆಕ್ಟಾಗಿ ಹಾಂ ಇವ್ರು ಹೇಳಿದ್ದು ಸತ್ಯ ಅಂತ ಓಕೆ ಇವಾಗ ನಿಮ್ಗೆ ಆಶ್ಚರ್ಯ ಏನು ಇವ್ರು ಹಿಂಗೆ ಹೇಳ್ತೀರಲ್ಲ ಅಂತ ಇದನ್ನು ನಾವು ಹೇಗೆ ಓದಬೇಕು ಮೆಸೇಜ್ ಮೆಸ್ಸೇಜ್ ಪ್ಯಾಸೇಜ್ ಪ್ಯಾಸೇಜ್ ಕ್ಲೈಮೆಟ್ ಕ್ಲೈಮ್ ಕ್ಲೈಮೇಟ್ ಅದು ಹೇಳಬೇಕಾದ್ರೆ ನಮಗೆ ಕ್ಲೈಮೇಟ್ ಅಂತಲೇ ಅನಿಸುತ್ತೆ ಕ್ಲೈಮೇಟ್ ಕ್ಲೈಮೇಟ್ ಅಂತ ಹೇಳಲ್ಲ ಕ್ಲೈಮೆಟ್ ಅಂತ ಹೇಳ್ತೀವಿ ಸಾಮಾನ್ಯವಾಗಿ ಕ್ಲೈಮೇಟ್ ಅಂತಲೇ ಹೇಳ್ತಾರೆ ತುಂಬ ಕ್ಲೈಮೇಟ್ ಇಟ್ಸ್ ನಾಟ್ ಮೀಟ್ ಕ್ಲೈಮೆಟ್ ಅಲ್ಲಿ ಮೀ ತುಂಬ ಈ ನಾವು ಒತ್ತಿ ಹೇಳೋದಿಲ್ಲ ಕ್ಲೈಮೇಟ್ ಸೊ ನೀನು ನಾನು ನಿಮಗೆ ಏ ಹೇಳದ್ನ ಈ ಹೇಳಿದ್ನ ಅಂತ ನೀವು ಐಡೆಂಟಿಫೈ ಮಾಡ್ತೀರಾ ಕ್ಲೈಮೇಟ್ ನಾನು ಏನು ಹೇಳಿದೆ ಕ್ಲೈಮೇಟ್ ಸೊ ಅಲ್ಲಿ ಮಿಟ್ ಅಂತ ಹೇಳಬೇಕಾದ್ರೆ ಒತ್ತಿ ನಾನು ಹೇಳ್ತಾ ಇಲ್ಲ ಕ್ಲೈಮ್ ಮಿಟ್ ಅಂತ ಹೇಳ್ತಾ ಇಲ್ಲ ಕ್ಲೈಮೇಟ್ ಸೊ ಅಲ್ಲಿ ಐ ನಿಮಗೆ ಸಂಪೂರ್ಣವಾಗಿ ಕೇಳಿಸ್ತಾ ಇಲ್ಲ ಏ ಅಂತೂ ಇಲ್ವೇ ಇಲ್ಲ ಬಟ್ ಅದು ಏನೇ ಅಂತ ನಾವು ಊಹಿಸ್ಕೊಳ್ತೀವಿ ಸೊ ದ್ಯಾಟ್ ಇಸ್ ಅ ಪ್ರಾಬ್ಲಮ್ ಓಕೆ ಸೊ ನಾವು ಅಲ್ಲಿ ಏ ಇರೋದ್ರಿಂದ ಅದನ್ನು ಏನೇ ಹೇಳ್ತಾ ಇದೀವಿ ನಾವು ಅಂತ ಊಹಿಸ್ಕೊಳ್ತೀವಿ ಇಟ್ಸ್ ಆ್ಯಕ್ಚುಲಿ ಕ್ಲೈಮೇಟ್ ಮೆಸೇಜ್ ಪ್ಯಾಸೇಜ್ ಪ್ರೈವೇಟ್ ಪ್ರೈವೇಟ್ ಲೆಜಿಟ್ಮೆಂಟ್ ಮೇಟ್ ಅಂದರೆ ಕೊ ಮೇಟ್ ಅಂತ ಕೊನೆಗೆ ಬಂದರೆ ಎಲ್ಲದನ್ನು ನಾವು ಮಿಟ್ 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 ಅಂತಲೇ ಹೇಳಬೇಕು ಮೇಟ್ ಫಸ್ಟಿಗೆ ಬಂದರೆ ಮೇಟ್ ಇಸ್ ಓಕೆ ಓಕೆ ಕ್ಲಾಸ್ ಮೇಟ್ ಕ್ಲಾಸ್ ಮಿಟ್ ಅಲ್ಲ ಕ್ಲಾಸ್ ಮೇಟ್ ಯಾಕೆಂದರೆ ಕ್ಲಾಸ್ ಬೇರೆ ಮೇಟ್ ಅವೆರಡು ಕೂರ್ಸ್ ಮಾಡಿರೋದು ಮೇಟ್ ಅಂದರೆ ಮೇಟ್ ಅಂದರೆ ಕಾಮ್ರೇಟ್ ಮೇಟ್ ಅಂದರೆ ಗೆಳೆಯ ಗೆಳೆಯ ಗೆಳತಿ ಕ್ಲಾಸ್ ಮೇಟ್ ಕ್ಲಾಸ್ ಮೇಟ್ ಅದು ಕ್ಲಾಸ್ ಮಿಟ್ ಆಗಲ್ಲ ಕ್ಲಾಸ್ ಮೇಟ್ ಓಕೆ ನಾವು ಸಿ ದ ಏಯ್ಟ್ ಒನ್ ಆ್ಯಂಡ್ ದ ಫೈನಲ್ ಒನ್ ಓಕೆ ಹಾಂ ದಿಸ್ ಇಸ್ ಇದು ಕಾಮನ್ ಇದು ಬಟ್ ನಾವು ಯಾರು ಗಮನಿಸಿರ್ಲಿಕ್ಕಿಲ್ಲ ಇಟ್ಸ್ ವೆರಿ ಕಾಮನ್ ಓಕೆ ಬಟ್ ಸಾಮಾನ್ಯ ಎಲ್ಲರೂ ಇದನ್ನ ಈ ಶಬ್ದನ ಬಳಸೋದಿಲ್ಲ ದಿಸ್ ಇಸ್ ಕಾಲ್ಡ್ ಶ್ವಾಸ್ ಸೌಂಡ್ ಎಸ್ ಎಚ್ ಶ್ವ ಸೌಂಡ್ ಇದನ್ನು ನಾನು ನಿಮಗೆ ಐ ಪಿ ಎಲ್ ಹೇಳ್ಕೊಡ್ತೀನಿ ಏನಿಲ್ಲ ಈ ಶಬ್ದಕ್ಕೆ ಸೌಂಡ್ ಶ್ವ ಸೌಂಡ್ ಅಂದರೆ ಏನು ಇಂಗ್ಲೀಷ್ ಕನ್ನಡದಲ್ಲಿ ಇಲ್ಲದೆ ಇರೋದು ಒಂದು ಸೌಂಡು ನಮ್ಮ ಇಂಡಿಯನ್ ಲ್ಯಾಂಗ್ವೇಜಸಲ್ಲಿ ಇಲ್ಲದೆ ಇರೋ ಸೌಂಡು ಇಂಗ್ಲೀಷಲ್ಲಿದೆ ಅದಕ್ಕೆ ಸಪ್ರೇಟಾಗಿ ಅಕ್ಷರ ಇಲ್ಲ ಅಕ್ಷರ ಬಂದು ಐ ಯೂಸ್ ಮಾಡ್ತೀವಿ ಇ ಯೂಸ್ ಮಾಡ್ತೀವಿ ಆಮೇಲೆ ಎ ಯೂಸ್ ಮಾಡ್ತೀವಿ ಓಕೆ ಕನ್ನಡದಲ್ಲಿ ಅಕ್ ಅಕ್ಷರವಾಗಿಲ್ಲ ಅದು ಪದಗಳಲ್ಲಿ ಬರೋದಿಲ್ಲ ಬಟ್ ನಾವು ನಾವು ಮಾತಾಡಬೇಕಾದ್ರೆ ನಾವು ಸೌಂಡ್ಸ್ ಮಾಡ್ತೀವಿ ಕೆಲವು ಶಬ್ದಗಳನ್ನು ನಾವು ಮಾಡ್ತೀವಿ ನಮ್ಮ ಬಾಯಿಂದ ಸೌಂಡ್ಸ್ ಮಾಡ್ತೀವಿ ಏನಂದರೆ ಅಂತ ಸೌಂಡ್ ಮಾಡ್ತೀವಿ ಅದೇನು ಗೊತ್ತಾ ಅಂತ ಸೌಂಡ್ ಮಾಡ್ತೀವಿ ಸೊ ದ್ಯಾಟ್ ಅ ಸೌಂಡ್ ಈಸ್ ಕಾಲ್ಡ್ ಅ ಅ ಅಂತ ಮಾಡ್ತೀವಿ ಬಟ್ ಅದನ್ನು ನಾವು ಪದದಲ್ಲಿ ಬಳಸೋದಿಲ್ಲ ಅನ್ನೋದೇನು ಸುಮ್ಮನೆ ಒಂದು ಶಬ್ದ ಅಷ್ಟೆ ನಮ್ಮ ಪ್ರಕಾರ ಅದೊಂದು ಸೌಂಡ್ ಬಟ್ ಇಂಗ್ಲೀಷಲ್ಲಿ ಅದೇ ವರ್ಡಲ್ಲಿ ಬರುತ್ತೆ ಓಕೆ ಸೊ ಫಾರ್ ಎಕ್ಸಾಂಪಲ್ ಅಂತ ಈಗ ನಾನು ನಿಮಗೆ ಫೋನೋಗ್ರಾಮಲ್ಲಿ ನಾನು ಹೇಳಿದ್ದೆ ನಿಮಗೆ ಐ ಆರ್ ಬಂದಾಗ ಅಥವಾ ಯು ಆರ್ ಬಂದಾಗ ನಾವು ಅರ್ ಅಂತ ಹೇಳಬೇಕು ಅಂತ ಹೇಳಿದ್ದೆ ಆರ್ ಫಾರ್ ಎಕ್ಸಾಂಪಲ್ ಫಸ್ಟ್ ಅಥವಾ ಬರ್ನ್ ರೈಟ್ ಇದು ಐ ಆರ್ ಇದೆ ಇಲ್ಲಿ ಯು ಆರ್ ಇದೆ ಬಟ್ ಇವೆರಡಕ್ಕೂ ಅ ಅಂತ ಬರುತ್ತದೆ ಫಸ್ಟ್ ಬರ್ನ್ ಗರ್ಲ್ ಈ ಸೌಂಡು ಸೌಂಡ್ ಇಂಗ್ಲೀಷಲ್ಲಿದೆ ಆ ಸೌಂಡಿಗೆ ಪ್ರತ್ಯೇಕವಾಗಿ ಸಿಂಬಲ್ ಇದೆ ಬಟ್ ಅದಕ್ಕೆ ಪ್ರತ್ಯೇಕವಾಗಿ ಒಂದು ಅಕ್ಷರಗಳ ಅಕ್ಷರ ಆಗಲಿ ಅಕ್ಷರಗಳ ಗುಂಪಿಲ್ಲ ಗುಂಪಿದೆ ಅಕ್ಷರ ಅಂತ ಸಪ್ರೇಟ್ ಆಗಿಲ್ಲ ಐ ಆರ್ ಬಂದಾಗ ಅ ಅಂತ ಹೇಳಬೇಕು ಅರ್ ಇರ್ರ್ ಅಂತ ಹೇಳಲ್ಲ ಯು ಆರ್ ಬಂದಾಗಲೂ ಅ ಅಂತ ಹೇಳ್ತೀವಿ ನಾವು ಬಟ್ ಅದು ಎಳಿತೀವಿ ಅ ಅನ್ನೋದನ್ನು ಎಳಿತೀವಿ ಬಟ್ ಅದು ಎಳಿದನೇ ರಸ್ವ ಸ್ವರವಾಗಿದ್ದರೆ ಅದು ಅ ಅದು ಕೆಲವು ಒಡಿಸ್ ತುಂಬ ವರ್ಡ್ಸಲ್ಲಿ ಬರುತ್ತದೆ ಇನ್ಫ್ಯಾಕ್ಟ್ ಅಲ್ಲಿ ತುಂಬಾ ಬರುತ್ತದೆ ಓಕೆ ಸೊ ಅ ಬೌಟ್ ಅ ಬೌಟ್ ಅಬೌಟ್ ಎಬೌಟ್ ಅಲ್ಲ ಎ ಬೌಟ್ ಅಲ್ಲ ಆ ನೋಡಿ ಇವೆರಡಕ್ಕೂ ವ್ಯತ್ಯಾಸ ಇದೆ ನಾನು ಅಂತ ಬರ್ದೀನಿ ಬಟ್ ಇದು ಕೆಳಗಡೆ ಒಂದು ಲೈನ್ ಹಾಕೋಬೇಕು ಇದು ಇದು ಓಕೆ ಇದು ಆ ಆ ಆ ಬಟ್ ಈ ಸೌಂಡ್ ಬಂದು ಆ ಆ ಈ ಸೌಂಡಿಗೆ ಇಂಗ್ಲೀಷಲ್ಲಿ ಒಂದು ಸಿಂಬಲ್ ಇದೆ ಈ ಸಿಂಬಲ್ ಐ ಪಿ ಎಸ್ ಸಿಂಬಲ್